ಅಲ್ಲಿ ಒಂದು ಶೇರ್ ಹೋಲ್ಡರ್ ಆಗಬೇಕಾದ್ರೆ ಸ್ಥಳೀಯರಾಗಿರ್ಬೇಕು, ಹಾಲಾಕಿರ್ಬೇಕು ಅಂತೆಲ್ಲಾನು ಏನು ಮಾತನಾಡಿದ್ದಾರೆ. ನತ್ತಬೆಲೆಯಲ್ಲಿ ಸನ್ಮಾನ್ಯ SN ನಾರಾಯಣಸ್ವಾಮಿರವರು ಹಾಲು ಹಾಕಿದ್ದಾರಾ ಇಲ್ಲ, ಹಸು ಇದೆಯಾ, ಇದನ್ನು ಇವ್ರೇನೋಗಿ ದಿನ ಚೆಕ್ ಮಾಡ್ಕೊಂಡು ಬಂದಿದ್ದಾರಾ? ಇಲ್ಲ. ಅವರಲ್ಲಿ ಸುಮಾರು 2-3 ವರ್ಷದಿಂದ ಅವ್ರೇನು ಫಾರಂ ಇದೆ, ಆ ಫಾರಮಿಂದ ಅಲ್ಲಿರ್ತಕ್ಕಂಥ ಅವರ ನೋಡ್ಕೊಳ್ತಕ್ಕಂಥ ಒಬ್ಬ ಲೇಡಿ ಅವ್ರ ಹೆಸರಲ್ಲಿ ಹಾಲಾಕ್ತಾ ಇದ್ದಾರೆ. ಹಾಲು ಬಿಲ್ಲನ್ನ ಅವರು ಬರ್ಕೊಟ್ಟಿದ್ದಾರೆ. ಏನು ಆಯಮ್ಮ ಹೆಸರಿಗೆ ಹಾಲು ಬಿಲ್ಲು ಮತ್ತು ಬರ್ತಕ್ಕಂಥ 5 ರೂಪಾಯಿನ ಬರ್ಕೊಟ್ಟಿದ್ದಾರೆ. ಹಾಗೂ ಅಲ್ಲಿ ಏನು ದಾಖಲಾತಿಗಳು ಬೇಕೋ ಅವೆಲ್ಲ ಪಡೆದುಕೊಂಡು ಆ ಊರಿನ ಮುಖಂಡರುಗಳ ಒಂದು ನೇತೃತ್ವದಲ್ಲಿ ಅವರೇ ಸ್ವಯಂಘೋಷಿತವಾಗಿ ಊರಿನವರೆಲ್ಲ ಸೇರಿ ಒಬ್ಬರನ್ನ ಅಲ್ಲಿ ಇವ್ರನ್ನ ಸದಸ್ಯರನ್ನ ರಾಜೀನಾಮೆ ಕೊಡಿಸಿ ಇವ್ರನ್ನ ಕೋಪ್ ಮಾಡಿಕೊಂಡು ಡೈರೆಕ್ಟ್ ಮಾಡ್ಕೊಂಡಿದ್ದಾರೆ. ಹಾಗೂ ಇವರು GBMನಲ್ಲಿ ಡೆಲಿಗೇಟ್ ಆಗಿ ಕೂಡ ಭಾಗವಹಿಸಿದ್ದಾರೆ. ಡೆಲಿಗೇಟ್ ಫಾರಂ ಕೊಡಬೇಕಾದ್ರೆ ಎಲ್ಲ ದಾಖಲಾತಿಗಳನ್ನ ಪರಿಶೀಲಿಸಿ ಏನು ತಾಲೂಕಿನ ಉಪವ್ಯವಸ್ಥಾಪಕರು, ಬಂಗಾರಪೇಟೆ ಕೋಚಿಮಲ್ನ ಉಪವ್ಯವಸ್ಥಾಪಕರು ಹಾಗೂ ಅಲ್ಲಿನ ಸೂಪರ್ವೈಸರ್ಸ್ ಅವರೆಲ್ಲ ಸೈನ್ ಕೊಟ್ರೆ ಡೆಲಿಗೇಟ್ ಫಾರಂ ಕೊಡ್ತಕ್ಕಂಥದ್ದು. ಇವ್ರು ಹೇಳ್ತಾರೆ ಎಲ್ಲ ಫೋರ್ಜರಿ ಅಧಿಕಾರಿಗಳು ನಡಲಿಕ್ಕೆ. ಶಿವಕುಮಾರ್ ಏನು ಅವ್ರು ಹಾಲು ಹಾಕಿದ್ದಾರಾ, ಹಾಲು ಹಾಕಿಲ್ವಾ, ಹಸು ಇದೆಯಾ, ಅಲ್ಲಿ ಅವ್ರು ಶೇರ್ ಕಟ್ಟಿದ್ದಾರಾ, ಅಲ್ಲಿ ಆಡಿಟ್ ಆಗಿದೆಯಾ, ಅವೆಲ್ಲ ಇದ್ರೇನೆ ಡೆಲಿಗೇಟ್ ಕೊಡ್ತಕ್ಕಂಥದ್ದು. ಅಫಿಷಿಯಲ್ಸ್ ಲೆವೆಲ್ನಲ್ಲಿ ಅವೆಲ್ಲ ಪರಿಶೀಲನೆ ಮಾಡಿ ಕೊಟ್ಟಿದೆ. ಹಂಗೂ ಏನಾದ್ರು ಹೆಚ್ಚು ಕಮ್ಮಿ ಇದ್ರೆ ಅದು ಸಕ್ಷಮ ಪ್ರಾಧಿಕಾರ ಇದೆ, ಅಲ್ಲಿ ಬೇಕಾದ್ರೆ ಕ್ವಶನ್ ಮಾಡ್ಬೋದು. ಸುಮ್ಮನೆ ಪ್ರೆಸ್ ಮೀಟ್ನಲ್ಲಿ ಕೂತ್ಕೊಂಡ್ಬಿಟ್ಟು ಅವ್ರು ಹಂಗೆ ಮಾಡಿದ್ದಾರೆ, ಇವ್ರು ಹಿಂಗೆ ಮಾಡಿದ್ದಾರೆ, ಇದು ಬೋಗಸ್ಸು ಅಂತ ಹೇಳಲಿಕ್ಕೆ ಇದು ಏನು ಅಧಿಕಾರ ಇದೆ? ಆಯ್ತು, ಹಂಗೂ ಬರ್ತೀನಿ. ನೀನೆಲ್ಲ ಇಷ್ಟೆಲ್ಲ ಕೋಆಪರೇಟಿವ್ ಆಕ್ಟ್ ಬಗ್ಗೆ ತಿಳ್ಕೊಂಡು ನೀನು ಮಾತನಾಡ್ತೀಯಲ್ಲ, ನಿನ್ನ ವ್ಯಾಪ್ತಿ ಏನಪ್ಪ? ಬಂಗಾರಪೇಟೆ ತಾಲೂಕಿನಲ್ಲಿ ನಿಂದೇನು? ನೀನು ಒಬ್ಬ ಕೋಲಾರ ನಿಂತ್ಕೊಂಡು ನೀ ಅಧಿಕಾರವನ್ನು ದುರ್ಬಳಕೆ ಮಾಡ್ಕೊಂಡು ಬಂಗಾರಪೇಟೆ ಒಕ್ಕಲಿಗರ ಸಂಘದಲ್ಲಿ ನೀನು ಒಂದು ಸೇರ್ಕೊಂಡು 8 ದಿನ ಅಧ್ಯಕ್ಷರು ಮಾಡ್ಕೊಂಡೆ, ಕಟ್ಟಿದ್ಯಾ, ಬಿಲ್ಡಿಂಗ್ ಕಟ್ಟಿದ್ಯಾ, ನಾವೆಲ್ಲ ದುಡ್ಡು ಕೊಟ್ಟಿದ್ದೀವಿ.
ನಾನು ಬರ್ತಾ ಇದ್ದೀನಿ ರಾಮನಗರದಿಂದ, ನಿಮ್ಮ ಏನು ಸ್ಟೇಷನ್ ಬರಬೇಕಪ್ಪ ಅಂತ. ಇಲ್ಲ ಅಣ್ಣ, ನಾನು ಇವತ್ತು ಬರೋಕ್ಕಾಗಲ್ಲ, ನಾನು ರಾಮನಗರ ಗೂಡು ಎತ್ಕೊಂಡು ಬಂದಿದ್ದೀನಿ, ನನ್ನ ಮೇಲೆ 2 FIR, ಅದು ಎಷ್ಟೆಷ್ಟು ಸೆಕ್ಷನ್ ಹಾಕಿದ್ ನಾವು. ನಾನು ಒಂದು ತಿಂಗಳ ತಲೆ ಮರ್ಚ್ಕೊಂಡು ಬೇಲ್ ತಗೊಂಡಿದ್ದೀನಿ. ಅವಾಗ ಒಕ್ಕಲಿಗ ನಾನು ನಾನು ಕರೆದು ಬುದ್ಧಿ ಹೇಳಬೇಕಾಗಿತ್ತು, ಇಲ್ಲ ತಪ್ಪು ಮಾಡಿ ಚಪ್ಪಲಿ ಹೊಡೆಯಬೇಕಾಗಿತ್ತು. ಇದೇನು ಸತ್ಯ ಹರಿಶ್ಚಂದ್ರನ 2011-12ನೇ ಇಸ್ವಿನಲ್ಲಿ ಇಬ್ರು ನಮ್ಮೂರ ಹತ್ರ ಜಮೀನು ಮಾಡ್ಕೊಂಡವನೆ, ಮಂಜೂರು ಮಾಡ್ಕೊಂಡವನೆ. ಆ ಜಮೀನೇ ಇಲ್ಲ. ಆಮೇಲೆ ಆ ಹೆಂಡತಿ ಹೆಸರಲ್ಲಿ ಎಳಮ್ಮ ಜಮೀನು ಮಾಡ್ಕೊಂಡವನೆ, ಆ ಜಮೀನೇ ಇಲ್ಲ ಅಂತವ್ರು ತಿರುಗಿ ಲೋನ್ ತಗೊಂಡವನೆ ಮಲ್ಟಿ ಬ್ಯಾಂಕಲ್ಲಿ. ತಿರುಗಿ ಆ ಎಮ್ಮನಿಗೆ ಎಳಮ್ಮ ಗೊತ್ತಾಗ್ತಾರೆ, ಇನ್ನೊಬ್ರು ಯಾರೋ ಎಳಮ್ಮ ಕೂಡಿಸ್ಬಿಟ್ಟು ರಿಜಿಸ್ಟರ್ ಮಾಡ್ಸವನೆ. ಇದು ಎಷ್ಟು ಮಾತ್ರ ಸರಿ? ಇದು ಆತನ ಸತ್ಯ ಹರಿಶ್ಚಂದ್ರನಲ್ಲ, ಎಲ್ಲ ಕೂಡ ಲೂಟಿ ಹೊಡಿತಾರೆ. ಆ ಚೌಟ್ರಿದಾಗ ಎಲ್ಲ ಲೂಟಿ ಹೊಡಿತಾವನೆ. ಇಲ್ಲಿ ಒಕ್ಕಲಿಗರ ಮೇಲೆ ಒಬ್ಬರು ಇನ್ನೊಬ್ಬರ ಮೇಲೆ ಹೇಳುತ್ತೆ. ಇದು ಸರಿ ಇಲ್ಲ, ಅದು ಮಾತಾಡೋ ಸರಿ ಇಲ್ಲ. ನಾವೆಲ್ಲ ಖಂಡನೆ ಮಾಡ್ತೀವಿ. ನಮ್ಮ MLA ಅವ್ರನ್ನ ಏನಾದ್ರು ಮಾತಾಡ್ತಾನೆ, ಇದು ಸರಿ ಇಲ್ಲ. ಫಾರೆಸ್ಟ್ ಲ್ಯಾಂಡ್ ನಲ್ಲಿ 108ನೇ ಸರ್ವೆ ನಂಬರು ಜಮೀನು 3 ಎಕರೆ, 3 ಎಕರೆ, 3 ಎಕರೆ ಜಮೀನೇ ಇಲ್ಲ.
3 ಎಕರೆ. 3.
ಆ ಹೆಂಡತಿ ಹೆಸರಲ್ಲಿ ಮಂಜೂರಾಗಿದೆ, ದುರಸ್ತಿ ಆಗಿದೆ. ತಿರುಗಿ ಅದು ಐನೂರು ಗೊತ್ತಾಗದೆ ಬೇರೆಯವ್ರ ಯಾರೋ ಕೂಡಿಸಿ ರಿಜಿಸ್ಟರ್ ಬೇರೆಯವ್ರ ಗಜೇಂದ್ರ ಬಾಬು ಅಂತವ್ರಿಗೆ ರಿಜಿಸ್ಟರ್ ಮಾಡ್ಕೊಡೋರು.
ಅಟ್ ಪ್ರೆಸೆಂಟ್ ಗಜೇಂದ್ರ ಬಾಬು ಹೆಸರಿದೆ ಪಾಣಿ.
ಹ್ಮ್.